ನಮಸ್ಕಾರ ಸೌಕರ್ಯ, ನಾವಿವತ್ತು ಹದಡಿ ಹತ್ರ ಇರುವಂಥ ಹದಡಿ ಕೆರೆಯ ಎಂಡಿಗಿರುವಂಥ ಚೌಡೇಶ್ವರಿ ಭೂತಪ್ಪನ ದೇವಸ್ಥಾನಕ್ಕೆ ಬಂದಿದ್ವಿ. ಚೌಡೇಶ್ವರಿ ಭೂತಪ್ಪನ ದೇವಸ್ಥಾನದ ಮಹಿಮೆಗಳೇನು, ಈ ಚೌಡಮ್ಮ ದೇವರು ಆಗಲಿ ಈ ಭೂತಪ್ಪ ದೇವಸ್ಥಾನ ಹೆಂಗ್ ಉಟ್ಕೊಳ್ತು, ಯಾಕೆ ಇಲ್ಲಿ ಬಂದು ಕೈ ಮುಗಿತಾರೆ, ಹಾಗೆ ಪೂಜೆ ಮಾಡ್ತಾರೆ, ಇಲ್ಲಿರೋಂಥ ಮಹಾತ್ಮೆ ಏನು ಅನ್ನೋ ಒಂದು ಪ್ರತಿಯೊಂದು ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ಲಿಕ್ಕೆ ಅಂತ ಬಂದಿದ್ದೀನಿ. ಬನ್ನಿ, ದೇವಸ್ಥಾನ ಪೂರ್ತಿ ತೋರಿಸ್ತೀನಿ, ಹಾಗೆ ದೇವ್ರ ದರ್ಶನ ಕೂಡ ಮಾಡ್ತೀನಿ. ಏನು ಅಂತೇಳಿ ನೀವೇ ನೋಡಿವ್ರಂತೆ, ಬನ್ನಿ ನೋಡೋಣ.
ಸೌಕರ್ಯ, ಈ ಒಂದು ದೇವಸ್ಥಾನ ಇರೋದು ಹದಡಿ ಪಕ್ಕದಲ್ಲಿರುವಂಥ ಕೆರೆ ಪಕ್ಕದಲ್ಲಿರುವ ಚೌಡೇಶ್ವರಿ ಭೂತಪ್ಪ ದೇವಸ್ಥಾನ ಟೆಂಪಲ್. ಈ ದೇವಸ್ಥಾನ ದಾವಣಗೆರೆ ಕಡೆಯಿಂದ ಬಂದರೆ 15 ಕಿಲೋಮೀಟ್ರ್ ಆಗುತ್ತೆ, ಚನ್ನಗಿರಿ ಕಡೆಯಿಂದ ಬಂದರೆ 45 ಕಿಲೋಮೀಟ್ರ್ ಆಗುತ್ತೆ. ಈ ದೇವಸ್ಥಾನದ ಮಹಿಮೆಗಳೇನು ಅಂತಂದೇಳಿ ಒಂದೊಂದಾಗಿ ತಿಳ್ಕೊತಾ ಹೋಗೋಣ. ಇಲ್ಲಿ ಬರುವಂತಹ ಭಕ್ತರು ಅವರವರ ಹರಕೆಗಳು ಹಾಗೆ ಅವರವರ ಕಷ್ಟಗಳು ಯಾವುದೇ ಇದ್ದರೂ ಇಲ್ಲಿ ಪರಿಹರಿಸಿಕೊಂಡು ಹೋಗುತ್ತಾರೆ. ಯಾವ್ಯಾವ ರೀತಿಯಲ್ಲಿ ಎಂದರೆ, ಒಂದು ಬಟ್ಟೆಯಲ್ಲಿ ನಾಣ್ಯವನ್ನು ಕಟ್ಟಿ ಮರಕ್ಕೆ ಕಟ್ಟುವುದರ ಮೂಲಕ, ಹಾಗೆ ಬಳೆಗಳನ್ನು ಕಟ್ಟುವುದರ ಮೂಲಕ, ಹಾಗೆ ದೇವಸ್ಥಾನದಲ್ಲಿ ದೇವರ ಮೂಲಕ ಕಡಗಗಳನ್ನು ಕೊಡುತ್ತಾರೆ. ಆ ಕಡಗಗಳನ್ನು ತೆಗೆದುಕೊಳ್ಳುವ ಮೂಲಕ, ಹಾಗೆ ಇಲ್ಲಿಯೇ ಕುರಿ ಕೋಳಿಗಳನ್ನು ಇಲ್ಲೇ ಎಡೆಯನ್ನು ಮಾಡುವುದರ ಮೂಲಕ ಪ್ರತಿಯೊಂದು ಹರಕೆಗಳನ್ನು ಇಲ್ಲಿ ಫಲಿಸುತ್ತದೆ ಎಂಬುವ ಇಲ್ಲಿ ಭಕ್ತರ ನಂಬಿಕೆ. ನೀವು ಒಮ್ಮೆ ಬಂದು ನಿಮ್ಮ ಬೇಡಿಕೆಗಳನ್ನು ಬೇಡಿಕೊಂಡು ನೋಡಬಹುದು. ಈ ದೇವಸ್ಥಾನ ತುಂಬ ಹಳೆಯ ದೇವಸ್ಥಾನ. ಇದರ ಚರಿತ್ರೆ ಮುಂದೆ ತಿಳಿಯುತ್ತದೆ. ಈ ದೇವಸ್ಥಾನದ ಮುಂಭಾಗದಲ್ಲಿರುವ ರಸ್ತೆಯಲ್ಲಿ ಚಲಿಸುವ ಪ್ರತಿಯೊಬ್ಬ ಸವಾರರು ಈ ದೇವಸ್ಥಾನಕ್ಕೆ ಕೈ ಮುಗಿದೆ ಚಲಿಸಬೇಕು, ಇಲ್ಲದಿದ್ದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ದೇವಸ್ಥಾನವು ಶುಕ್ರವಾರ, ಮಂಗಳವಾರ ಹಾಗೂ ಭಾನುವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಹಾಗೆ ಶ್ರಾವಣದಲ್ಲಂತೂ ಕಣ್ತುಂಬಿ ನೋಡಬಹುದು. ಅಷ್ಟೊಂದು ಜನಸಾಗರ ಈ ದೇವಸ್ಥಾನದಲ್ಲಿ ಕಂಡುಬರುತ್ತದೆ. ಶ್ರೀ ಚೌಡೇಶ್ವರಿ ದೇವಿಯ ದರ್ಶನಕ್ಕಾಗಿ ಜನ ಮುಗಿಬಿದ್ದು ಕಾಯುತ್ತಿದ್ದಾರೆ. ಈ ದೃಶ್ಯ ನೀವು ಕಾಣುತ್ತಿದ್ದೀರಿ. ಹಾಗೆಯೇ ಒಳಗಡೆ ದೇವರ ಕಡೆಯಿಂದ ಅಪ್ಪಣೆಯು ಕೂಡ ನಡೆಯುತ್ತದೆ. ಈ ಕಡಗವನ್ನು ಧರಿಸಿದರೆ ಕೈ ಹರಿತ, ಕಾಲು ಹರಿತ, ಯಾವುದೇ ರೀತಿಯ ಮೈಕೈ ನೋವುಗಳು ಕಡಿಮೆಯಾಗುತ್ತವೆ. ಈ ಹದಡಿ ಚೌಡೇಶ್ವರಿ ಹಾಗೂ ಭೂತಪ್ಪ ದೇವಸ್ಥಾನಕ್ಕೆ ಒಮ್ಮೆ ಬಂದು ನೋಡಿ, ಮನಸ್ಸಿಗೆ ಶಾಂತಿ ನೆಮ್ಮದಿ ಈ ದೇವಸ್ಥಾನದಲ್ಲಿ ದೊರೆಯುತ್ತದೆ. ಹಾಗಾಗಿ ಸಾಕಷ್ಟು ಭಕ್ತರು ಇಲ್ಲಿ ಬೆಳಗ್ಗೆ ಬಂದು ಸಂಜೆಯ ತನಕ ಇಲ್ಲಿ ವಿಶ್ರಾಂತಿಯನ್ನು ಪಡೆದು ತಮ್ಮ ಮನೆಗೆ ತೆರಳುತ್ತಾರೆ.
ಶ್ರೀ ಚೌಡೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿರುವ ಬೃಹತ್ತಾಕಾರದ ಆಲದ ಮರವನ್ನು ನೀವು ಕಾಣಬಹುದು. ಈ ಆಲದ ಮರದ ಕೆಳಗಿರುವುದೇ ಭೂತಪ್ಪ ಸ್ವಾಮಿಯ ದೇವಸ್ಥಾನ. ಈ ಆಲದ ಮರಕ್ಕೆ ಪ್ರತಿಯೊಬ್ಬರು ಹರಕೆಗಳನ್ನು ಕಟ್ಟಿರುವುದನ್ನು ನೀವಿಲ್ಲಿ ಕಾಣಬಹುದು. ಶ್ರೀ ಚೌಡೇಶ್ವರಿ ಭೂತಪ್ಪ ಸ್ವಾಮಿಯ ದೇವಸ್ಥಾನದ ದರ್ಶನವನ್ನು ಪಡೆದು ಇಲ್ಲಿಯ ಭಕ್ತರು ಅವರು ಕಟ್ಟಿಕೊಂಡಿರುವ ಹರಕೆಗಳನ್ನು ಫಲಿಸಿದ ನಂತರ ಇಲ್ಲಿ ಬಂದು ಹರಕೆಯನ್ನು ತೀರಿಸುತ್ತಿರುವಂಥ ಒಂದು ಸಮಯದಲ್ಲಿ ಬನ್ನಿ ಭಕ್ತಾದಿಗಳಲ್ಲೇ ಕೇಳೋಣ ಅವರು ಯಾವ ರೀತಿಯ ಅನುಭವವನ್ನು ಪಡೆದಿದ್ದಾರೆ ಎಂದು.
ಹೇಳಮ್ಮ, ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಗಂಗಮ್ಮ.
ಹಾ, ನೀವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಅದಡೇನೇನಾ?
ನಾವು ಹುಟ್ಟಿದ ಅಣಿಜಿ.
ಅಣಜಿ. ಗಂಡನ ಮನೆ ಅದುಡಿ.
ಅದಿಡಿ ಗಂಡಮ್ಮನಿ.
ಹಾ, ಎಷ್ಟು ವರ್ಷದಿಂದ ಬಂತು ಅಂತ ಅಷ್ಟು ಮಾಹಿತಿ ಇಲ್ಲ.
ಇಲ್ಲಪ್ಪ, ಗೊತ್ತು.
ಹಾ, ಫಸ್ಟ್ ಇದನ್ನ ಪೂಜೆ ಮಾಡ್ತಿದ್ದವ್ರು ಯಾರು?
ಅಪ್ಪ, 10 ವರ್ಷ ತುಂಬಿದ್ರು ನಮ್ಮ ಒಂದು ಉದ್ನಿ ಕಡ್ಡಿಲ್ಲ.
ಹಾ
ಯಾಗ ಅಂತ ಕೆಳೆಯಾಗ ಎಲ್ಲಿ ಅದು?
ಹಾ
ನಾನೇ ನಕ್ಕೊಂತ ಹೋಗ್ತಿದ್ದೆ. ನಮ್ಮ ಅಕ್ಕರ ಕೂಲಿ, ನಾ ಕೂಲಿ ಹೋಗ್ತಿದ್ವಿ ಅವ, ಕೂಲಿ ಹೋಗ್ತಿದ್ವಿ.
ಹ್ಮ್
ನಾನ್ ಕೈ ಮುಗಿದ್ರೆ ಅವ್ ಕೈ ಮುಗಿದ್ರೆ ನಾನ್ ನಗ್ತಿದ್ದೆ.
ಹಾ ಹ್ಮ್ ಹ್ಮ್
ಯಾಕ ಹೆಳಿಗ್ ಕೈ ಮುಗಿತೀರಿ ಅಂತ. ನಮ್ಮ ಅಕ್ಕ ಏನನ್ನಕಿ, ಏ ಹುಚ್ಚಿ, ದೇವ್ರೈತೆ ಪೆಳಿಯಾಗನಕಿ.
ಹ್ಮ್ ಹ್ಮ್
ಹಾ, ಮೂರ್ ಕಡೆದ ಒಂದ್ ಒದ್ದು ಬಂದು ಒಂದ್ ಎಲ್ಲ ಈಗ ಮಳೆಗಾಲದಾಗ ಕೈಲಿ ಕಿತ್ತು ಎಲ್ಲ ಗುಡಿನೆಲ್ಲ ಸ್ವಚ್ಛ ಮಾಡಿ ಅಲ್ಲಿ ಒಟ್ಟು ಸಗಣಿ ತಂದು ನೆಲ ಸಾರಿಸಿ ಊರಕ್ ಹೋಗಿ ಅರ್ಶಿನ ಕುಂಕುಮ ತಂದು ಪೂಜೆ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಅವಾಗ ಅಯ್ಯವ್ವ ಹಿಂಗ ಕಲ್ಲು ಹಿಂಗೊಂದು ಮ್ಯಾಲ ದಬ್ಸ್ ಕಲ್ಲು ಇಟ್ಟಿತ್ತು.
ಹ್ಮ್ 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 ವರ್ಷದಿಂದ ಬಂದಿದ್ದಿದ್ದು ನೀವು ಹೇಳೋ ಪ್ರಕಾರ?
ನಾನ್ ಹೇಳೋದಂದ್ರೆ ನನ್ ಗಂಡ ಮನಿಗ್ ಬರೋದ್ಕಿನ ಮೊದ್ಲ ಚಳಿಯಾಗತ್ತಪ್ಪ.
ಎಷ್ಟು ವರ್ಷ ಆತಮ್ಮ ನೀವು ಮದುವೆ ಆಗಿ?
ಅಪ್ಪ ಯಾರಿಗ್ ಗೊತ್ತಪ್ಪ?
ಅಲ್ಲಮ್ಮ, ಎಷ್ಟು ವರ್ಷ ಆತು ಅಂತಾನೆ ಗೊತ್ತಿಲ್ಲ. ಒಂದ್ 50 ವರ್ಷ?
ಗೊತ್ತಿಲ್ಲಪ್ಪ. ಅಪ್ಪ ನನ್ ಮಗನೇ, ನಾ ದಡ್ರಪ್ಪ.
ಅಲ್ಲಮ್ಮ, 50 ವರ್ಷ ಆಗಿರ್ಬೋದಾ?
50 ವರ್ಷ ತಗ, 100 ವರ್ಷ ತಗ, ನೀನೇ.
ಹಾ,
ನಮಗೆ ಗೊತ್ತಿಲ್ಲಪ್ಪ, ಏನ್ ಹೇಳೋಣಪ್ಪ, ಗೊತ್ತಿಲ್ಲ.
ಪೆಳೆಲ್ಲ ಐತಿ ದೇವ್ರು ಅಂತ ಗೊತ್ತಾಯ್ತು, ಹೌದಾ?
ಹಾ,
ದೇವಸ್ಥಾನನ ಯಾಕೆ ಕಟ್ಟಿದ್ರು?
ಅಪ್ಪ ಅಯ್ಯಪ್ಪ ಆಂಧ್ರದಿಂದ ದೊಡ್ಡ ಕಾಂಟ್ರಾಕ್ಟರ್ ರೆಡ್ಡಿ, ಅವನಿಗೆ ನಮ್ಮವ್ವ ಏನ್ ಬುದ್ಧಿ ಕೊಟ್ಲೇನ, ಅವನೆಲ್ಲ ತೆಗೆದು ಗುಡೆ ಕಟ್ಟಿದ.
ಹ್ಮ್ ಹ್ಮ್ ಹ್ಮ್. ಈ ದೇವಸ್ಥಾನ ಕಟ್ಟಕ್ಕೂ ಮುಂಚೆ ಇಲ್ಲಿ ಬಹಳ ಆಕ್ಸಿಡೆಂಟ್ಗಳು ಆಗ್ತಿದ್ವಂತೆ.
ಅಕ್ಕ
ದೇವಸ್ಥಾನ ಕಟ್ಟಿದ್ಮೇಲೆ ಕೈ ಮುಗಿದು ಹೋದ್ರೆ ಆಕ್ಸಿಡೆಂಟ್ಗಳು ಆಗಲ್ಲ ಅನ್ನೋದೊಂದು ಮಾಹಿತಿ.
ಹೌದು, ಅದು 100ಕ್ಕೆ 100 ಸತ್ಯ.
ಹಾ. ಹ್ಮ್. ಅಲ್ಲಿ ಅಲ್ಲ.
ಕೈ ಮುಗಿದು 2 ನಿಮಿಷ ನಿಂದ್ರಿಸಿ,
ಹ್ಮ್
ಏನು ಬೇಡಪ್ಪ,
ನಿಂದ್ರಿಸ್ಲಿಕ್ಕ ಪಾಸ್ ಆದಂದ್ರ ಅಲ್ಲಿ ಮುಂದ್ ಐತಿ ಅಪಾಯ ಅಂತಾನ ಅರ್ಥ ಅದು.
ನೀನ್ ಬೇಕಾದ್ನ ಕೊಡಕ ನಂಗೇನಲ್ಲ.
ಹ್ಮ್ ಹ್ಮ್.
ಅಲ್ಲಿ ನಿಂದಿಟ್ಟು ನಮ್ಮ ನಮಸ್ಕಾರ ಮಾಡಿ.
ಅಲ್ಲಿ 2 ನಿಮಿಷ.
ಎಲ್ಲ ಈಗ ಮಳೆ ಹೊಡಿತಾರಮ್ಮ, ಮಳೆ ಹೊಡಿತಾರೆ, ಬಟ್ಟೆ ಕಟ್ತಾರೆ. ಅದು ಏನೇನ್ ರೀತಿ ಹರಕೆಗಳು ಯಾರ್ಯಾರಿಗೆ ಪೂರೈಸಿದಾವೆ?
ಅವ್ರ ಮನೆ ಈಗ ಮಕ್ಳಿಗೆ ಚೆನ್ನಾಗಿರಲ್ಲ ಮನ್ಯಾಗ, ಅವ್ರ ಮನೆಯವ್ರಿಗೆ ಹುಷಾರಿರಲ್ಲ, ಅವ್ರಿಗೆ ಹುಷಾರಿರಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಚೆನ್ನಾಗತ್ತಂದ್ರೆ ಅದನ್ನ ಬಂದು ಹರಕೆ ಮುಟ್ಟಿಸಿ ಹೋಗ್ತೇವಪ್ಪ, ನಮಗೆ ಒಳ್ಳೇದ್ ಮಾಡಂದ್ರು ಬೇಡ್ಕೊಂಡ್ ಕೈ ಮುಗಿದು ಹೋಗಿ ಅದನ್ನ ಕಟ್ಟಿ ಹೋಗ್ತಾರ.
ಹ್ಮ್.
ಅವ್ರಿಗೆ ಚೆನ್ನಾಗತ್ತಂದ್ರೆ ಬಂದು ತೀರಿಸ್ತಾರ ಅವ್ರು.
ನೀವ್ ಯಾವ ರೀತಿ ಹರಕೆ ಏನಾರು ಕಟ್ಕೊಂಡಿದ್ರಿ ಯಾವಾಗಾದ್ರು?
ಅದೇ ನಮ್ಮ ಮಕ್ಳು SSLC ಓದಕ್ಕಾರ ಪಾಸ್ ಆದ್ರೆ ನಾ ಬಂದ್ ಕೋಳಿ ಕೊಡ್ತೀವಿ, ಎಡೆ ಕೊಡ್ತೀವವ್ವ, ನಮಗೆ ಒಳ್ಳೇದ್ ಮಾಡವ, ನನ್ನ ಮಕ್ಳು ಓದಿ ಉದ್ಧಾರನಾಗ್ಲವ ಅಂತಂದೇಳಿ ಮಾಡಿದ್ವಿ ನಾವು.
ಹ್ಮ್ ಹ್ಮ್
ಹಂಗ್ ಮಾಡಿದ್ಲ ಅಯ್ಯಮ್ಮ. ಬಂದು ಅಯ್ಯಮ್ಮಂದು ಹರಕೆ ಮುಡ್ಸಿ ನನ್ನ ಮಕ್ಳು ಕರ್ಕೊಂಬಂದು ಹಣ್ಣು ಕಾಯಿ ಮಾಡ್ಸಿ ಕರ್ಕೊಂಡು ಹೋದ್ರು.
ಹ್ಮ್. ಒಟ್ಟು ಅನ್ಕೊಂಡ್ರದೆಲ್ಲ ಆಗುತ್ತೆ.
ಆಗೈತಿ, ಆಗೈತಿ.
ಹ್ಮ್
ನಮ್ದು ಮನೆ ಇದ್ದಲ್ಲ, ಮನೆ ಕಟ್ಟಿದ್ವು.
ಹ್ಮ್
ಮನೆ ಕಟ್ಸಿದ್, ನಮ್ ಮನೆ ಇದ್ದಲ್ಲ, ಮನೆ ಕಟ್ಸಿದ್ವು.
ಹ್ಮ್
ನಾವು ಈಗ ಹಣ್ಣು ಕಾಯಿ ಮಾಡ್ಸ್ಕೊಂಡ್ ಹರಕೆ ತೀರ್ಸಕ್ ಬಂದಿದ್ದೇವೆ.
ಹ್ಮ್
ಅನ್ಕಂದ್ರ ಅವ್ ಆಗಿದಾವೆ.
ವಿಶೇಷದ ಫೇಮಸ್ ಇದೆ.
ಹ್ಮ್.
ದಾವಣಗೆರೆ ಜನ ಪೂರ್ತಿ ಇಲ್ಲಿ ಬಂದೇ ಬರ್ತಾರೆ.
ನೀನು
ನೀವು ಹ್ಮ್.
ಎಂಥ ಕಷ್ಟ ಸುಖ ಆಗಲಿ, ಏನೇ ಕಷ್ಟದಲ್ಲಿ ಬಂದ್ರು ಇಲ್ಲಿ ಬಂದ್ರೆ ಪರಿಹಾರ ಆಗುತ್ತೆ.
ಹಾ ಹಾ.
ನೀನ್ ಬೆಂಗಳೂರು ಮೈಸೂರು ತನಕ ಹೋಗು.
ಆಯ್ತಾ? ಇಲ್ಲಿ ಮಾಟ ಮಂತ್ರ ಏನಿಲ್ಲ, ನಮ್ಮ ಮನಸ್ಸಲ್ಲಿ ನಾವು ಬೇಡ್ಕೋಬೇಕು, ಸ್ವಾಮಿಯವ್ರು ಕೇಳಬೇಕು, ನಮ್ಮ ತಾಯಿ ತಕ್ಕೊಡ್ತಾರೆ.
ಹ್ಮ್ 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 ಹ್ಮ್
ಇಲ್ಲಿ ದುಡ್ಡಿಗೆ ಆಸೆ ಇಲ್ಲ. ಮೇನ್ ಫಸ್ಟ್ ಆಫ್ ಆಲ್ ದೇವಸ್ಥಾನ ಆಗ್ಲೇ ದೊಡ್ಡದಾಗಿಲ್ಲ ಅಂತ ಕೇಳಿದ್ರಿ ಅಜ್ಜ ಹತ್ರ. ಕಾರಣ ಅಂದ್ರೆ ಕೆರೆ, ಕೆರೆ ಮೇಲೆ ದಾಟಬಾರ್ದು.
ಹ್ಮ್ ಹ್ಮ್
ಅದಕ್ಕಾಗಿ ದೇವಸ್ಥಾನ ಇಲ್ಲಿಗೆ ಸ್ಥಾಪಿತ ಆಗಿದೆ.
ಹ್ಮ್.
ಸುತ್ತಮುತ್ತ ಜಾಗ ಬೆಜ್ಜನಿದೆ, ಹಣ ಬೆಜ್ಜನಿದೆ.
ಹೌದು. ಹ್ಮ್ ಹ್ಮ್
ಮನಸ್ಸು ಮಾಡಿದ್ರೆ ದೇವರು ದೊಡ್ಡ ದೇವಸ್ಥಾನ ಕಟ್ಟಬಹುದು.
ಹ್ಮ್ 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 ಹ್ಮ್
ಆದ್ರೆ ಅಪ್ಪಣೆ ಕೊಡ್ತಿಲ್ಲ, ನನಗೆ ಸಾಕು ಇಷ್ಟೇ ಸಾಕು ಅಂತೇಳಿ.
ಮತ್ತ
ಏನಾರ ಗಾಳಿ ಸೋಕು, ಏನಾರ ಮಾಟ ಮಂತ್ರ ಮಾಡಿಸೋದಾಗಿರ್ಲಿ, ಇಲ್ಲಿ ಬಂದು ಕಾಲಿಟ್ರೆ ಸಾಕು, 3 ದಿನದ ಒಳಗೆ ಎಲ್ಲದೂ ಪರಿಹಾರ ಕಂಡು ಬರುತ್ತೆ.
ಹ್ಮ್ ಹ್ಮ್. ಯಾಕೆ ದೇವ್ರು ಯಾಕೆ ಅಪ್ಪಣೆ ಕೊಡ್ತಾ ಇಲ್ಲ ಇಲ್ಲಿ ದೇವಸ್ಥಾನ ಕಟ್ಲಿಕ್ಕೆ?
ಅದು ದೊಡ್ಡವರಿಗೆ ಕೇಳಬೇಕು.
<laughs> ನೀವು ಏನ್ ಯಾವ ರೀತಿ ಹರಕೆ ಹೊತ್ಕೊಂಡಿದ್ರಿ, ಏನ್ ಪೂರೈಸಕ್ ಬಂದಿದ್ದೀರಿ?
ಇಲ್ಲ, ನಮ್ದು ಆರೋಗ್ಯ ಚೆನ್ನಾಗಿಲ್ಲ, ಇಲ್ಲಿ ಬಂದಾಗ ಬೆಡ್ಕಂದ್ರೆ ಸ್ವಲ್ಪ ಆರೋಗ್ಯ ಬರುತ್ತೆ.
ಹಾ ಹಾ. ಎಲ್ಲ ವಿಡಿಯೋಗಳನ್ನ ಈಗೇನು ನಾವು ದೇವಸ್ಥಾನದ ಬಗ್ಗೆ ಮಾಹಿತಿಗಳು ಅಜ್ಜಿಯವರು ಕೊಟ್ಟಿದ್ದಾರೆ. ಹಾಗೆ ಬಂದಂತ ಭಕ್ತರು ಯಾವ ರೀತಿ ಇಲ್ಲಿ ಹರಕೆಗಳನ್ನ ಹೊತ್ಕೊಂಡ್ರೆ ಯಾವ್ಯಾವ ರೀತಿ ಪೂರೈಸಿದಾವೆ ಅಂತ, ಆಮೇಲೆ ಎಜುಕೇಶನ್ ಇಂದ ಇರ್ಬೋದು, ಹಾಗೆ ಮನೆ ಕಟ್ಟೋದ್ರ ಬಗ್ಗೆ ಇರ್ಬೋದು, ಪ್ರತಿಯೊಂದು ಅವ್ರವ್ರ ಕಷ್ಟಗಳು ಏನಿರ್ತವೋ ಪ್ರತಿಯೊಂದನ್ನು ಈಡೇರಿಸುವಂತ ಶಕ್ತಿ ತುಂಬಿದ ದೇವಸ್ಥಾನ ಹದಡಿ ಕೆರೆ ಪಕ್ಕದಲ್ಲಿರೋ ಚೌಡೇಶ್ವರಿ ಭೂತಪ್ಪನ ದೇವಸ್ಥಾನ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ನೀವು ಯಾರಾದ್ರೂ ಕೂಡ ಈ ಚನ್ನಗಿರಿಯಿಂದ ದಾವಣಗೆರೆಗೆ ಹೋಗ್ತಾ ಈ ಒಂದು ದೇವಸ್ಥಾನ ಸಿಗುತ್ತೆ. ಇಲ್ಲಿಂದ ಕೈ ಮುಕ್ಕೊಂಡು ಹೋದ್ರೆ ಯಾವುದೇ ರೀತಿ ಅಪಘಾತಗಳು ಆಗೋದಿಲ್ಲ, ಹೋಗೋ ಕೆಲಸಗಳು ಆಗ್ತವೆ ಅನ್ನೋ ಒಂದು ಮಾಹಿತಿ ಕೂಡ ಇಲ್ಲಿ ಸಿಕ್ಕಿದೆ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.